ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ದರ್ಶನ್ ಬಚಾವಾಗ್ತಾರಾ? ಸುಪ್ರೀಂ ಕೋರ್ಟ್ನಿಂದನೂ ಕೂಡ ರಿಲೀಫ್ ತಗೊಳ್ಬೇಕು ನಾನು ಅಂತ ನಟ ದರ್ಶನ್ ಒಂದು ಕಡೆ ಮುಂದಾಗ್ತಾ ಇದ್ದಾರೆ. ಕೇಸಿಂದ ತಪ್ಪಿಸಿಕೊಳ್ಬೇಕು ಅಂತ ಹೇಳಿ ದುಬಾರಿ ದುಬಾರಿ ಮತ್ತು ದೇಶದ ಕೆಲವೇ ಕೆಲವು ಖ್ಯಾತ ವಕೀಲರ ಮೊರೆ ಹೋಗ್ತಾ ಇದ್ದಾರೆ ನಟ ದರ್ಶನ್. ತಮ್ಮ ಪರವಾಗಿ ವಾದ ಮಾಡುವ ಸಲುವಾಗಿ ಅವರು ನೇಮಕ ಮಾಡ್ಕೊಳ್ಳೋಕೆ ಹೊರಟಿರೋದು ಯಾರನ್ನ ಅಂತ ಹೇಳಿದ್ರೆ ಕಪಿಲ್ ಸಿಬಲ್ ಅವರನ್ನು. ಖ್ಯಾತ ವಕೀಲರು ಕಪಿಲ್ ಸಿಬಲ್ ಅವರು. ಕಪಿಲ್ ಸಿಬಲ್ ಅವರೇ ನಮ್ಮ ಪರವಾಗಿ ವಾದವನ್ನು ಮಾಡಲಿ ಅಂತ ಹೇಳಿ ದರ್ಶನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ darshan family ಕಪಿಲ್ ಸಿಬಲ್ ಅವರನ್ನು ಭೇಟಿಯಾಗಿದೆ. ದರ್ಶನ್ ಪರವಾಗಿ ವಾದ ಮಂಡನೆಯನ್ನು ಮಾಡಲಿದ್ದಾರೆ ಕಪಿಲ್ ಸಿಬಲ್ ಅವರು. ಅದೇನು ಬಿಡಿಸಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ದೇಶದಲ್ಲಿ ಖ್ಯಾತ ವಕೀಲರಿರ್ತಾರಲ್ಲ, ಇವರಿಗೆಲ್ಲ ಒಂದೊಂದು ಅಪಿಯರೆನ್ಸ್ಗೆ ಕೆಲವ್ರು ಏನು ಮಾಡ್ತಾರೆ, ಈ ಕೇಸ್ ಗೆದ್ಕೊಡಿ ಸ್ವಾಮಿ, ಟೋಟಲಾಗಿ ಇಷ್ಟು ಹಣ ಕೊಡ್ತೀವಿ ನಿಮಗೆ ಅಂತ ಕೆಲವರು ಮಾತಾಡ್ತಾರೆ. ಇನ್ನು ಕೆಲವು ಕಡೆಗಳಲ್ಲಿ ಒಂದು ಸಲ ನಾನು ಕೋರ್ಟಿಗೆ ಬಂದರೆ ನನ್ನ ಚಾರ್ಜ್ ಇಷ್ಟ ಆಗುತ್ತಪ್ಪ ಅಂತ ಅವರ ಒಂದು ಫೀಸನ್ನು ಅವ್ರು ತಗೊಳ್ತಾರೆ. ಕೆಲವರು ನಿಮಿಷದ ಲೆಕ್ಕದಲ್ಲಿ, ಗಂಟೆ ಲೆಕ್ಕದಲ್ಲೂ ಕೂಡ ಒಂದು ಗಂಟೆ ನಾನು ವಾದವನ್ನು ಮಾಡಿದ್ರೆ, ಅರ್ಧ ಗಂಟೆ ನಾನು ವಾದ ಮಾಡಿದ್ರೆ ನನ್ನ ಫೀ ಇಷ್ಟಿರುತ್ತೆ ಅಂತ ಕೂಡ ಕೆಲ ಖ್ಯಾತ ವಕೀಲರಿರ್ತಾರೆ. ಅಂದರೆ ಅದು ಅವರ ಒಂದು ವಕೀಲಿಕೆ, ಅವರ ಒಂದು ವೃತ್ತಿ, ಅವರ ಅನುಭವ, ಅವ್ರು ಗೆದ್ದಿರ್ತಕ್ಕಂಥ ಕೇಸ್ಗಳ ಟ್ರ್ಯಾಕ್ ರೆಕಾರ್ಡ್ ಇವೆಲ್ಲವನ್ನು ಆಧರಿಸಿರುತ್ತೆ ಅದು. ಇದೀಗ ಕಪಿಲ್ ಸಿಬಲ್ ಅವರು ದೇಶದ ಕೆಲವೇ ಕೆಲವು ಖ್ಯಾತ ವಕೀಲರುಗಳಲ್ಲಿ ಅವರು ಕೂಡ ಒಬ್ಬರು. ಅವರನ್ನೇ ನೇಮಕ ಮಾಡಿಕೊಂಡಿದ್ದಾರೆ ದರ್ಶನ್ ಅವರು. ಈಗಾಗಲೇ ಆರೋಪಿಗಳ ಜಾಮೀನು ಆದೇಶವನ್ನು ಸರ್ಕಾರ ಒಂದು ಕಡೆ ಕ್ವಶನ್ ಮಾಡಿದೆ. ಇಲ್ಲಿ ಹೈಕೋರ್ಟ್ ಜಾಮೀನು ಆದೇಶವನ್ನು ಪ್ರಶ್ನೆ ಮಾಡಿಕೊಂಡು ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಹಾಕ್ಕೊಂಡಿದೆ. ದರ್ಶನ್, pavithra gowda ಸೇರಿದಂತೆ ಏಳು ಮಂದಿಯ ಜಾಮೀನು ವಜಾಗೆ ಅರ್ಜಿಯನ್ನು ಹಾಕಲಾಗಿದೆ. ಏಳು ಜನಗಳದ್ದು ಮೊದಲು ಜಾಮೀನು ಕ್ಯಾನ್ಸಲ್ ಮಾಡಬೇಕು ಅಂತ. ಇದರ ಬಗ್ಗೆ ಮಾರ್ಚ್ ಹದಿನೆಂಟನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ವಿಚಾರಣೆ ಇರುತ್ತೆ. ಹೀಗಾಗಿ ಸುಪ್ರೀಂ ಕೋರ್ಟ್ನಿಂದನೂ ಕೂಡ ರಿಲೀಫ್ ಬೇಕು ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಬಹಳ ಕೇಸ್ಗಳಿಗೆ ವಾದವನ್ನು ಮಾಡ್ತಾರೆ ಕಪಿಲ್ ಸಿಬಲ್ ಅವರು. ಅವರನ್ನೇ ದರ್ಶನ್ ಅವರು ನೇಮಕ ಮಾಡಿಕೊಂಡು ಆ ಮೂಲಕವಾಗಿ ಕೇಸಲ್ಲಿ ತಮಗೆ ಜಾಮೀನು ರದ್ದಾಗದಿರುವಂತೆ ನೋಡ್ಕೊಳ್ಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ.